Audio Jungle.
Harohalli ತಾಲೂಕಿನ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಚುನಾವಣೆ ಬನವಾಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಇಂದು ನಡೆಯಿತು. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಐದು ಸ್ಥಾನಗಳಿಗೆ ಹನ್ನೊಂದು ಜನ ನಾಮಪತ್ರವನ್ನು ಸಲ್ಲಿಸಿದ್ದು, ಇವರಲ್ಲಿ ಗೋದೂರಿನ ಜಿ ಕೆ ರಂಗಣ್ಣ, ಕಲ್ಲನಕುಪ್ಪೆಯ ಬಸವರಾಜು, ಬನವಾಸಿಯ ಬಿಎಸ್ ರವಿಕುಮಾರ್, ಬಿ ತಗಡೇಗೌಡ, ಬಿಳಗನಕುಪ್ಪೆಯ ಚಂದ್ರೂರವರು ಕ್ರಮವಾಗಿ ಜಯಶಾಲಿಯಾಗಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಸುನಂದಮ್ಮ ಶಿವನಪ್ಪ, ತಾಯಿ ಮುದ್ದಮ್ಮ ಜಯಗಳಿಸಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಗೋವಿಂದಪ್ಪ, ಪರಿಶಿಷ್ಟ ಪಂಗಡದಿಂದ ವಸಂತಮ್ಮ, ಹಿಂದುಳಿದ ವರ್ಗ ಎ ಗುಂಪಿನಿಂದ ಮಲ್ಲಯ್ಯ, ಹಿಂದುಳಿದ ವರ್ಗ ಬಿ ವಿಭಾಗದಿಂದ ಕಲ್ಲನಕುಪ್ಪೆಯ ಜಯಕುಮಾರ್, ಹಾಗೆಯೇ ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಕಣಿವೆ ಮಾದಾಪುರ ಗ್ರಾಮದ ಎಸ್ ಶಂಕರ್ ಗೆಲುವು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ಬಿಕೆ ಮಂಜುನಾಥ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬನವಾಸಿಯ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಸಿಇಒ ಕೃಷ್ಣಪ್ಪ, ಸಹಾಯಕ ಚುನಾವಣಾಧಿಕಾರಿಗಳಾಗಿ ಹಾಗೂ ಸಿಬ್ಬಂದಿಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಚುನಾವಣೆಯಲ್ಲಿ ಎನ್ ಡಿಎ ಮೈತ್ರಿಯ ಏಳು ಜನ ಅಭ್ಯರ್ಥಿಗಳು ಜಯಶೀಲರಾಗಿದ್ದು, ಕಾಂಗ್ರೆಸ್ ಪಕ್ಷದಿಂದ ಐದು ಜನ ಜಯಶೀಲರಾಗಿದ್ದಾರೆ. ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಅವರವರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮ ಆಚರಿಸಿದರು. ಹಾರೋಹಳ್ಳಿಯ ಪೊಲೀಸರು ಸೂಕ್ತ ಭದ್ರತೆಯನ್ನು ಕಲ್ಪಿಸಿಕೊಟ್ಟಿದ್ದರು.
ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಇದರ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ನಡೆದ ಚುನಾವಣೆಯಲ್ಲಿ ಸಾಲಗಾರ ಕ್ಷೇತ್ರದ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ, ಮಹಿಳಾ ಮೀಸಲು ಸ್ಥಾನ ಹಾಗೂ ಸಾಲಗಾರ ಅಲ್ಲದ ಸಾಮಾನ್ಯ ಸ್ಥಾನದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿದ್ದ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿದಂತೆ ಮತಗಳನ್ನು ಗಳಿಸಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿ ಮಂಜುನಾಥ್ ಬಿಕೆ ಆದ ನಾನು ಈ ಮೂಲಕ ಘೋಷಿಸಿ ಪ್ರಕಟಿಸುತ್ತೇನೆ. ಚಂದ್ರು ನೂರ ತೊಂಬತ್ತೈದು, ಬಿ ತಗಡೇಗೌಡ ಇನ್ನೂರ ನಾಲ್ಕು, ಪರ್ವತೇಗೌಡ ನೂರ ತೊಂಬತ್ಮೂರು, ಬಸವರಾಜು ಇನ್ನೂರೊಂಬತ್ತು, ಮಾರೇಗೌಡ ಉರುಫ್ ಅಣ್ಣಯ್ಯ ನೂರ ತೊಂಬತ್ತೊಂದು, ರವಿಕುಮಾರ್ ಬಿ ಎಸ್ ಇನ್ನೂರಾರು, ರಾಜಣ್ಣ ನೂರ ಎಪ್ಪತ್ತೇಳು, ಕೆ ರಾಮಕೃಷ್ಣ ಹದಿನಾರು, ಜಿ ಕೆ ರಂಗಣ್ಣ ಇನ್ನೂರ ಹದಿನಾಲ್ಕು, ಶಿವರಾಜು ಎಂಬತ್ಮೂರು, ಶಿವಲಿಂಗಯ್ಯ ನೂರ ತೊಂಬತ್ತೆರಡು ಮತಗಳನ್ನು ಗಳಿಸಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಜಯಮ್ಮ ನೂರ ಎಪ್ಪತ್ತೊಂದು, ತಾಯಿ ಮುದ್ದಮ್ಮ ಇನ್ನೂರ ಹನ್ನೆರಡು, ಸಿದ್ದಮ್ಮ ನೂರ ಎಪ್ಪತ್ನಾಲ್ಕು, ಸುನಂದಮ್ಮ ಇನ್ನೂರ ಎಪ್ಪ ಇಪ್ಪತ್ತೇಳು ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ ಇನ್ನೂ ಇನ್ನೂರ ಹತ್ತೊಂಬತ್ತು, ಚಿಕ್ಕ ಭೀಮಾನಾಯಕ ನೂರ ತೊಂಬತ್ತೈದು ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಪಂಗಡ ಸ್ಥಾನದಿಂದ ಕೆಂಪಯ್ಯ ಇನ್ನೂರ ಎರಡು, ವಸಂತಮ್ಮ ಇನ್ನೂರ ಹತ್ತು ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಎ ಸ್ಥಾನದಿಂದ ಮಲ್ಲಯ್ಯ ಇನ್ನೂರ ಇಪ್ಪತ್ತೊಂದು ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ ಇನ್ನೂರ ಹದಿನೇಳು, ಎಂ ದುರ್ಗೇಗೌಡ ನೂರ ತೊಂಬತ್ತೊಂದು ಮತಗಳನ್ನು ಗಳಿಸಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಬಿ ಕೆ ಮಲ್ಲೇಶ್ ನಲವತ್ನಾಲ್ಕು, ಶಂಕರ್ ಎಸ್ ನೂರ ಇಪ್ಪತ್ತೊಂದು ಮತಗಳನ್ನು ಗಳಿಸಿರ್ತಾರೆ. ಅಂತಿಮವಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಈ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಂತಿಮವಾಗಿ ಸಾಲಗಾರ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಜಿ ಕೆ ರಂಗಣ್ಣ ಪ್ರಥಮ ಸ್ಥಾನ, ಎರಡನೇದು ಬಸವರಾಜು, ಮೂರನೇದು ರವಿಕುಮಾರ್ ಬಿ ಎಸ್, ನಾಲ್ಕನೇದು ಬಿ ತಗಡೇಗೌಡ, ಐದನೇದು ಚಂದ್ರು ಮತಗಳನ್ನು ಗಳಿಸಿ ಆಯ್ಕೆಯಾಗಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಸುನಂದಮ್ಮ ಪ್ರಥಮ ಸ್ಥಾನ, ಎರಡನೇದು ತಾಯಿ ಮುದ್ದಮ್ಮ ಆಯ್ ಗಳಿಸಿ ಅವರು ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ವಸಂತಮ್ಮ ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಎ ಇದರಿಂದ ಮಲ್ಲಯ್ಯ ಅವರು ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ ಅವರು ಆಯ್ಕೆಯಾಗಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಶಂಕರ್ ಎಸ್ ಅವರು ಆಯ್ಕೆಯಾಗಿರ್ತಾರೆ. ಇಲ್ಲಿಗೆ ನಮ್ಮ ಚುನಾವಣಾ ಪ್ರಕ್ರಿಯೆ ಎಲ್ಲ ಮುಕ್ತಾಯವಾಗಿದೆ. ಚುನಾವಣೆಯಲ್ಲಿ ಸಹಕರಿಸಿದಂಥ ಎಲ್ಲ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಸದಸ್ಯರುಗಳಿಗೆ ಮತ್ತು ಎಲ್ಲ ಸ್ಥಳೀಯ ನಿವಾಸಿಗಳಿಗೆ, ಗ್ರಾಮದ ವ್ಯಾಪ್ತಿಯ ಗ್ರಾಮ ಸಂಘದ ವ್ಯಾಪ್ತಿಯ ಗ್ರಾಮಗಳಿಗೆ, ಗ್ರಾಮದ ಸದಸ್ಯರುಗಳಿಗೆ ವಂದಿಸ್ತಾ, ನಮ್ಮ ಆರಕ್ಷಕ ಅಧಿಕಾರಿ ಸಿಬ್ಬಂದಿಗಳಿಗೆ ವಂದಿಸ್ತಾ, ಮತ್ತು ನಮ್ಮ ಚುನಾವಣಾ ಸಿಬ್ಬಂದಿಗಳಿಗೆ ವಂದಿಸ್ತಾ, ಸಂಘದ ಎಲ್ಲ ನೌಕರರುಗಳು ಸಹ ವಂದಿಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.